ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಗ್ರಹ ಸಂಚಾರ ಆದ ಮೇಲೆ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಪರಮಾತ್ಮ ತನ್ನ ಸಂಚಾರವನ್ನು ಕುಂಭಲಿಂದ ಮೀನಿಗೆ ಜನ್ಮರಾಶಿಯಾಗಿ ಮಾಡಿ ಬದಲಾವಣೆಯಾಗಿದೆ. ಅದೇ ರೀತಿ ಮೇ ಹದಿನೈದರಂದು ಗುರು ಗ್ರಹವು ವೃಷಭಲಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತಾ ರಾಹುಕೇತುಗಳು ಕೂಡ ತಮ್ಮ ಸಂಚಾರವನ್ನು ಬದಲಾಯಿಸ್ತಾ ಇದ್ದಾವೆ. ಮುಖ್ಯವಾಗಿ ಈ ರಾಹುಗ್ರಹ ಪ್ರಭಾವ ಅನ್ನೋದು ದ್ವಾದಶ ರಾಶಿಗಳ ಬಗ್ಗೆ ಇಂದಿನ ವಿಡಿಯೋಗಳಿಂದ ಹೇಳ್ಕೊಳ್ತಾ ಬರ್ತಾ ಇದ್ದೀವಿ. ಅಂದರೆ ಒಂದೊಂದು ರಾಶಿಗೆ ಯಾವ ರೀತಿ ರಾಹುಗ್ರಹ ಪ್ರಭಾವ ಇರುತ್ತೆ ಅಂತ ಹೇಳುವುದಾದರೆ, ಮೇ ಹದಿನೈದರ ಹದಿನಾರರಂದು ರಾಹುಗ್ರಹವು ಕುಂಭರಾಶಿಗೆ ಇವರು ತನ್ನ ಸಂಚಾರವನ್ನು ಒಂದು ಹದಿನೆಂಟು ತಿಂಗಳ ಕಾಲ ಕುಂಭರಾಶಿಯಲ್ಲಿ ಸೆಟಲ್ಡ್ ಆಗಿರ್ತಾರೆ, ಸ್ಥಿರವಾಗಿರ್ತಾರೆ. ಇರುವಂತಹ ಸಂದರ್ಭದಲ್ಲಿ ಈ ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳಿದೆ ಅಂತ ನೋಡುವುದಾದರೆ, ಈ ಮಕರ ರಾಶಿ ಜಾತಕರಿಗೆ ದ್ವಿತೀಯ ಸ್ಥಾನ ಕುಟುಂಬ ಸ್ಥಾನದಲ್ಲಿ ರಾಹುಗ್ರಹ ಸಂಚಾರ ಒಂದು ಹದಿನೆಂಟು ದಿನಗಳ ಕಾಲ ಇರುತ್ತೆ. ಮಕರ ರಾಶಿಯವರಿಗೆ ಹೇಳಿದ್ದೇವೆ, ಯಾಕಂದರೆ ಸಾಡೆ ಸಾತಿನ ಪರಿಹಾರ ಬಗೆಹರಿಯಲಿದೆ. ಇವರಿಗೆ ಈ ಶನಿಕಾಟದಿಂದ ಮುಕ್ತಿ, ಹಣಕಾಸಿನ ವ್ಯವಹಾರಗಳಲ್ಲಿ ಅದ್ಭುತವಾದಂತಹ ಲಾಭಗಳು, ಆದಾಯ ಇರುತ್ತೆ. ಶನಿ ಉತ್ತಮರಾಗಿದ್ದಾರೆ ಈಗ. ಆದರೆ ಈ ಪಾಪಗ್ರಹವಾಗಿರುವಂತಹ ರಾಹು ಈ ದ್ವಿತೀಯ ಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಬಂದಿರುವಂತಹ ಕಾರಣದಿಂದ ಈ ಮಕರ ರಾಶಿಯವರಿಗೆ ಕುಟುಂಬ ಸ್ಥಾನದಲ್ಲಿ, ಕುಟುಂಬದಲ್ಲಿ, ಅವರ ಕುಟುಂಬಗಳಲ್ಲಿ ಸ್ವಲ್ಪ ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಆಗುವಂತಹ ಕಾರಣ ಆಗ್ತಾ ಇದೆ, ಸೃಷ್ಟಿಯಾಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಇಶ್ಯೂಸ್ ಆಗಿರ್ಬೋದು, ಹೊಂದಾಣಿಕೆ ವಿಷಯಗಳಲ್ಲಾಗಿರ್ಬೋದು, ಈ ಕೆಲವೊಂದು ವಿಷಯಗಳಲ್ಲಿ ಈ ಮಕರ ರಾಶಿಯವರ ಜಾತಕರ ಕುಟುಂಬದಲ್ಲಿ ಈ ರೀತಿ ಕೆಲವೊಂದು ವಿಷಯಗಳು ಅಂದರೆ ಅಭಿಪ್ರಾಯ ಭೇದಗಳಾಗಿರ್ಬೋದು, ಒಬ್ರನ್ನೊಬ್ರನ್ನ ಗೌರವಿಸದೇ ಇರುವಂತಹದ್ದಾಗಿರ್ಬೋದು, ಇವರ ಮಾತಿಗೆ ಬೆಲೆ ಇಲ್ದಿರುವಂತಹ ವಿಷಯಗಳು ನಡೆಯೋದಾಗಿರ್ಬೋದು. ಈ ಹದಿನೆಂಟು ತಿಂಗಳ ಕಾಲ ಈ ಕುಟುಂಬ ವ್ಯವಸ್ಥೆಯನ್ನು ನೀವು ಕಾಪಾಡ್ಕೋಬೇಕು. ಹಣಕಾಸಿಗೆ ತೊಂದರೆ ಇಲ್ಲ, ವೃತ್ತಿ ಜೀವನಕ್ಕೆ ತೊಂದರೆ ಇಲ್ಲ, ಯಾವುದೂ ಪ್ರಾಬ್ಲಮ್ ಇಲ್ಲ. ಈ ಕುಟುಂಬ ಸದಸ್ಯರ ನಡುವೆ ಒಂದು ಹೊಂದಾಣಿಕೆ ಅನ್ನೋದನ್ನು ನೀವು ಗಳಿಸ್ಬೇಕಾಗಿರುತ್ತೆ. ಒಬ್ಬರ ಮೇಲೆ ಒಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇರೋ ಇಲ್ದಿರೋಂತಹ ವಿಷಯದಲ್ಲಿ ಏನಾಗುತ್ತೆ ಅಂದರೆ, ಕುಟುಂಬದಲ್ಲಿ ಒಂದು ನಾಲ್ಕು ಗೋಡೆಗಳ ಮೂಲ ನಡೆಯುವಂತಹ ಸಂದರ್ಭಗಳು ಕೆಲವು ಕುಟುಂಬ ಸದಸ್ಯರ ಮುಖಾಂತರ ಹೊರಗಡೆ ತಲುಪುತ್ತೆ.
ಎಷ್ಟೋ ದಿನಗಳಿಂದ ಕಾಪಾಡ್ಕೊಂಡು ಬಂದಿರ್ತೀರಾ, ಏ ನೋಡಪ್ಪ ಇದ್ದರೆ ಆ ಕುಟುಂಬ ಥರ ಇರಬೇಕು, ಒಂದು ಒಗ್ಗಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟೇ ಸಮಸ್ಯೆಗಳಿದ್ದರೂ ಹೊರಗಡೆ ಇರ್ತಾ ಇತ್ತು. ಆದರೆ ಈ ರಾಹುಗ್ರಹ ಕುಟುಂಬ ಸ್ಥಾನದಲ್ಲಿ ಬಂದಿರುವಂತಹ ಸಂದರ್ಭದಲ್ಲಿ ಕುಟುಂಬದಲ್ಲಿ ನಡೀತಾ ಇರುವಂತಹ ಈ ವೈಮನಸ್ಗಳಾಗಿರ್ಬೋದು, ಕೆಲವೊಂದು ವಿಷಯಗಳು ಹೊರಗಡೆ ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಒಂದು ಸಣ್ಣ ವಿಷಯ ನಡೆದ್ರೂ ಹೊರಗಡೆ ಹೋಗ್ಬಿಟ್ಟು ಅದನ್ನು ದೊಡ್ಡದಾಗಿ ಚಿತ್ರಣೆ ಮಾಡ್ತಾ ಇರ್ತಾರೆ. ಆದ್ದರಿಂದ ನೀವು ನಿಮ್ಮ ಕುಟುಂಬ ವಿಷಯಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವಂತಹ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ನೀವಾದ್ರೂ ಸರಿ, ನಿಮ್ಮ ಕುಟುಂಬಸ್ಥರಾದ್ರೂ ಸರಿ, ಅವರ ಅಸಮಾಧಾನವನ್ನು, ಅಸಂತೃಪ್ತಿಯನ್ನು ಹೊರಗಡೆ ಬಿಟ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಹೇಳಿದ್ದಾರೆ, ಸಂಸಾರ ಗುಟ್ಟು ವ್ಯಾಧಿರಟ್ಟು ಅಂತ ಹೇಳಿದ್ದಾರೆ. ಸಂಸಾರ ಅನ್ನೋದು ಗುಟ್ಟಾಗಿರಬೇಕಂತೆ. ಈ ಬಂದಿರುವಂತಹ ವ್ಯಾಧಿ ರೋಗಗಳು ರಟ್ಟು ಮಾಡಬೇಕಂದ್ರೆ ಹೊರಗಡೆ ಹೇಳಿದ್ರೆ ಯಾರೋ ತಕ್ಕಂತೆ ಅದಕ್ಕೆ ತಕ್ಕಂತೆ ಸೂಕ್ತ ಪರಿಷ್ಕಾರ, ಪರಿಹಾರ, ಅದಕ್ಕೆ ಉಪಶಮನ ಮಾಡೋದಕ್ಕೆ ಈ ಪರ್ಟಿಕ್ಯುಲರ್ ಡಾಕ್ಟರ್ ಹತ್ರ ಹೋಗಿ ಅದೇ ರೀತಿ ಇನ್ಫಾರ್ಮೇಷನ್ ಕೊಡ್ತಾರೆ. ಆದರೆ ಸಂಸಾರ ವಿಷಯದಲ್ಲಿ ಏನೇ ನಡೆದ್ರೂ ಗುಟ್ಟಾಗಿಟ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ಮಕರ ರಾಶಿಯವರಿಗೆ ವಿಶೇಷವಾಗಿ ಈ ಹದಿನೆಂಟು ದಿನಗಳಲ್ಲಿ, ಈ ಹದಿನೆಂಟು ತಿಂಗಳುಗಳಲ್ಲಿ ಇವರು ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಕುಟುಂಬಸ್ಥರು ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ, ಅಂದರೆ ನಿಮ್ಮಲ್ಲಿ ಅಯ್ಯೋ ಜಾಸ್ತಿ ಪ್ರೀತಿ ಗೌರವ ತೋರಿಸ್ತಾರೆ ಅನ್ನುವಂತಹ ವಿಷಯಗಳು ಇರ್ಬೋದು. ಆದರೆ ಈ ಹಂತದಲ್ಲಿ ನಿಮಗೆ ಅಂದರೆ ವಿರುದ್ಧವಾಗಿ ಪ್ರವ ವರ್ತನೆ ಮಾಡುವುದು, ಕೆಲವೊಂದು ವಿಷಯಗಳಲ್ಲಿ ಹೇಳಿದ್ದಕ್ಕೆ ಆಪೋಸಿಟ್ ಆಗಿ ಮಾಡೋದು, ಅನಾವಶ್ಯಕವಾಗಿ ನಿಮ್ಮನ್ನು ಪ್ರವೋಕ್ ಮಾಡೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತಹ ಕಾಲ ಅಂತಾನೂ ಹೇಳ್ಬೋದು. ಈ ಕುಟುಂಬ ಸದಸ್ಯರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆಗೆ ಇರುತ್ತೆ. ಆ ಬದಲಾವಣೆಗಳಿಂದ ನಿಮ್ಮ ಪ್ರವೋಕ್ ಆಗ್ತೀರಾ, ಅದರಿಂದ ಒಂದು ಮಾತಂತೀರ, ಅದರಿಂದ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ರಾಹುಗ್ರಹ ಕುಟುಂಬ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಈ ಕೌಟುಂಬಿಕ ರಹಸ್ಯ ಜೀ ವಿಷಯಗಳನ್ನಾಗಿರ್ಬೋದು, ವೈಯಕ್ತಿಕ ವಿಷಯಗಳನ್ನಾಗಿರ್ಬೋದು, ನಿಮ್ಮ ಕುಟುಂಬ ಸದಸ್ಯರ ನಡುವೆ ಇಟ್ಕೊಂಡು ಒಂದು ರಾಜಿ ಸಂಧಾನ ಮಾರ್ಗದಿಂದ ಅದನ್ನು ಪರಿಷ್ಕಾರ ಮಾಡೋದು ಉತ್ತಮ. ಮುಖ್ಯವಾಗಿ ಈ ದ್ವಿತೀಯದಲ್ಲಿರುವಂತಹ ರಾಹುಗ್ರಹದಿಂದ ಹಣಕಾಸಿನ ವಿಷಯಕ್ಕೆ ಯಾವುದೇ ತೊಂದರೆ ಇಲ್ಲ. ಬಂದಿರುವಂತಹ ಹಣಕಾಸಿನ ವಿಚಾರಗಳಲ್ಲಿ ಆಕಸ್ಮಿಕ ಧನದ ಶನಿ ಕೂಡ ನಿಮಗೆ ತೃತೀಯದಲ್ಲಿ ಅದ್ಭುತವಾದಂತಹ ಯೋಗಕಾರಕನಾಗಿ ವಿವಿಧ ಮಾರ್ಗಗಳ ಮುಖಾಂತರ ಆಕಸ್ಮಿಕವಾಗಿ ಧನಲಾಭ ಅನ್ನುವ ರೀತಿಯಲ್ಲಿ ನಿಮ್ಮ ಈ ಹಣಕಾಸಿನ ಸ್ಥಿತಿ ಅದ್ಭುತವಾಗಿರುತ್ತೆ. ಯಾವುದೇ ಸಾಲದ ಸಮಸ್ಯೆಗಳಾಗಿರಲಿ ಮತ್ತು ಯಾವುದೇ ವಿಷಯಗಳಲ್ಲಾಗಿರಲಿ ನಿಮಗೆ ತೊಂದರೆ ಇರಲ್ಲ. ಆದರೆ ಕುಟುಂಬದ ವಿಷಯದಲ್ಲಿ ಈ ರೀತಿ ಇರುತ್ತೆ. ಇನ್ನು ಈ ಕ ಹಣಕಾಸಿನ ವಿಷಯಗಳಲ್ಲಿ ಬಂದಿರೋ ಬಂದು ಹೋಗ್ತಾ ಇರುವಂತಹ ಗೆಸ್ಟ್ಗಳಾಗಿರ್ಬೋದು, ಒಂದು ಫಂಕ್ಷನ್ ಆಗಿರ್ಬೋದು, ಒಂದು ಪಾರ್ಟಿ ಅನ್ನೋ ಥರ ವಿಪರೀತವಾಗಿ ಬಂದಿರುವಂತಹ ಆದಾಯವನ್ನು ವಿಪರೀತವಾಗಿ ಖರ್ಚು ಮಾಡ್ಕೊಳ್ತೀರಾ. ಯಾವ ರೀತಿ ಖರ್ಚು ಮಾಡ್ತೀರಾ? ಒಂದು ಪ ಪಾರ್ಟಿ ಅರೇಂಜ್ ಮಾಡೋದು, ಒಂದು ಸೆಲೆಬ್ರೇಷನ್ ಮಾಡೋದು, ಮನೆಯಲ್ಲೇ ಒಂದು ಮಗುದು ಬರ್ತ್ಡೇ ಅಂದ್ರೂ ಜ ಜೋರಾಗಿ ಸೆಲೆಬ್ರೇಟ್ ಮಾಡಿ ಮೃಷ್ಟಾನ್ನ ಅಂದರೆ ಡ ಲಕ್ಸುರಿಯಸ್ ಆಗಿ ನೀವು ಒಂದು ಹೋಟೆಲಲ್ಲಿ ಈ ರೀತಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀರಾ. ಏನು ನಿಮ್ಮ ತನವನ್ನು ತೋರಿಸ್ಕೋಬೇಕು, ನಿಮ್ಮ ಬಗ್ಗೆ ನಾಲ್ವರು ಚೆನ್ನಾಗಿ ಹೇ ಮಾತಾಡಬೇಕು ಅನ್ನುವಂತಹ ಉದ್ದೇಶ ನಿಮ್ಮದಾಗಿರುತ್ತೆ. ಆ ಅದಕ್ಕೋಸ್ಕರ ಆ ಫಂಕ್ಷನ್ಗಳಿಗೋಸ್ಕರ ಆಗಿರ್ಬೋದು, ಆ ವಿಷಯಗಳಿಗೋಸ್ಕರ ಆಗಿರ್ಬೋದು, ಆ ರೀತಿ ಆಡಂಬರತೆಯನ್ನು ತೋರಿಸ್ಕೊಳ್ಳೋದಕ್ಕಾಗಿರ್ಬೋದು, ಬಂದಿರುವಂತಹ ಆದಾಯವನ್ನು ಅದೇ ನಿಟ್ಟಿನಲ್ಲಿ ಅದೇ ಮಟ್ಟದಲ್ಲಿ ನೀವು ಖರ್ಚು ಮಾಡುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಸಂಪಾದನೆ ವೃತ್ತಿ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು ಅದ್ಭುತವಾದಂತಹ ಸಂಪಾದನೆ ಇರುತ್ತೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಹೆಸರು ಗಳಿಸ್ತೀರಾ. ಮುಖ್ಯವಾಗಿ ಆ ಕಾರಣದಿಂದ ಅಂದರೆ ನಿಮಗೆ ಬಂದಿರುವಂತಹ ಹಣಕಾಸಿಗೆ ತಕ್ಕಂತೆ ನೀವು ಈ ಹಣವನ್ನು ಈ ಬಂಧುಗಳಿಗೋಸ್ಕರ, ಮನೆಯಲ್ಲಿ ಏನಾದರೂ ಫಂಕ್ಷನ್ಗೋಸ್ಕರ, ಒಂದು ಪಾರ್ಟಿಗೋಸ್ಕರ ಈ ರೀತಿ ಹಣವನ್ನು ಖರ್ಚು ಮಾಡ್ತಾ ಇರ್ತೀರ. ನಿಮ್ಮ ಮನೆಯಲ್ಲಿ ಬರುವಂತಹ ಗೆಸ್ಟ್ಗಳು, ಹೋಗುವಂತಹ ಗೆಸ್ಟ್ಗಳು ಒಂಥರ ಹಬ್ಬದ ವಾತಾವರಣವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀರ. ಇನ್ನು ಏನಾಯಿತು ಇಲ್ಲಿ ಅಂದರೆ ಅಷ್ಟಮದಲ್ಲಿ ಕೇತು ಬಂದಿದ್ದಾರೆ. ಅಷ್ಟಮ ಬಂದು ಇದು ಬಂದು ಕಳತ್ರ ಸ್ಥಾನ ಅಂತ ಹೇಳ್ತೇವೆ, ಆ ಸಪ್ತ ಅಷ್ಟಮ ಸ್ಥಾನ ಅಂತ ಹೇಳ್ತೇವೆ, ದಯವಿಟ್ಟು ಕ್ಷಮಿಸಿ. ಅಷ್ಟಮ ಸ್ಥಾನದಲ್ಲಿ ಕೇತು ಬಂದಿರುವಂತಹ ಕಾರಣದಿಂದ ಈ ನಿಮ್ಮ ಜೊತೆ ಖರ್ಚು ಮಾಡಿಸಿರ್ತಾರಲ್ವ, ಬಂದು ಬಂದಿರ್ತಾರೆ ಎರಡು ಮೂರು ದಿನ ನಿಮ್ಮ ಜೊತೆಗೆ ಫುಲ್ ಪಾರ್ಟಿ ಎಂಜಾಯ್ ಮಾಡಿರ್ತಾರೆ, ಸೆಲೆಬ್ರೇಟ್ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ನಿಮ್ಮ ಜೊತೆಗೆ ಹಬ್ಬ ಎಷ್ಟು ಚೆನ್ನಾಗಿ ಮಾಡಿದ್ರಿ, ಇಷ್ಟು ಚೆನ್ನಾಗಿ ಆ ರೀತಿ ಇರಬೇಕು, ಈ ರೀತಿ ಇರಬೇಕು, ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ತುಂಬ ಚೆನ್ನಾಗಿ ಹೊಗಳ್ತಾರೆ. ಆದರೆ ಅವರ ನಿಜ ಬಣ್ಣ ಎರಡು ಮೂರು ದಿನ ಹೋಗಿ ಹೊರಗಡೆ ಹೋದ್ಮೇಲೆ ನಿಮ್ಮ ಬಗ್ಗೆ ವಿಮರ್ಶನೆ ಮಾಡೋದು, ನಿಮ್ಮ ಬಗ್ಗೆ ತಪ್ಪಾಗಿ ಹೇಳೋದು, ನಿಮ್ಮ ಕುಟುಂಬದ ಬಗ್ಗೆ ಇಲ್ದಿರ್ ಇಲ್ದಿರುವಂತಹ ವಿಷಯಗಳನ್ನು ಹೇಳೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ಹುಷಾರಾಗಿರ್ಬೇಕಾಗತ್ತೆ. ಯಾವ ರೀತಿ ಹುಷಾರಾಗಿರ್ಬೇಕಾಗತ್ತೆ? ಬಂದಿದ್ದೀರ, ಯಾವ ಸಿಂಪ್ಲಿಸಿಟಿನ ಮೇಂಟೈನ್ ಮಾಡಿ. ಒಂದು ಮಾಡಬೇಕಾ, ಒಂದೇ ವಿಷಯದ ನಿಮ್ಮ ತನವನ್ನು ತೋರಿಸ್ಕೊಳ್ಳೋಕ್ಕೋಗಿ ಏನು ಉಳಿತು ಲಾಸ್ಟ್ಗೆ? ಎರಡು ಮೂರು ದಿನ ಬಂದು ಎಂಜಾಯ್ ಮಾಡಿದ್ರು, ನೀವು ಸ್ಪಾನ್ಸರ್ ಮಾಡಿದ್ರಿ, ಎಲ್ಲ ಚೆನ್ನಾಗಾಯಿತು. ಹೊರಗಡೆ ಹೋಗಿ ಏನಾದರೂ ಒಳ್ಳೇದು ಮಾಡಿದ್ರೆ ಇಲ್ವಲ್ಲ, ವಿಮರ್ಶನೆ ಬಂತು. ಆ ರೀತಿ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಈ ಸಂಸಾರ ಅನ್ನುವಂತಹ ಸಂದರ್ಭಗಳಲ್ಲಿ ಬಂದಾಗ ಈ ವೈವಾಹಿಕ ಜೀವನದಲ್ಲಿ ಪತಿ ಪತ್ನಿ ಸಂಬಂಧಗಳಲ್ಲಿ ಈ ಎರಡು ಎಂಟು ಸ್ಥಾನಗಳಲ್ಲೂ ತುಂಬ ಪ್ರಭಾವವನ್ನು ಬೀರುತ್ತೆ. ಎರಡನೇ ಸ್ಥಾನ, ಎರಡನೇ ಸ್ಥಾನದಲ್ಲಿ ರಾಹು ಇದ್ದಾರೆ, ಎಂಟನೇ ಸ್ಥಾನ ಅಷ್ಟಮದಲ್ಲಿ ಕೇತು ಇದ್ದಾರೆ. ಆದ್ದರಿಂದ ಈ ವೈವಾಹಿಕ ಜೀವನದಲ್ಲಿ ಪತಿ ಪತ್ನಿಯ ಸಂಬಂಧಗಳಲ್ಲಿ ಈ ಶತ್ರುಗ್ರಹ, ಈ ಪಾಪಗ್ರಹಗಳು ಏನು ಮಾಡುತ್ತಪ್ಪ ಅಂದರೆ ನಿಮ್ಮ ಕುಟುಂಬ ವ್ಯವಸ್ಥೆಯನ್ನು ಅದು ಏನು ಮಾಡುತ್ತೆ, ಬಿರುಕುಗಳನ್ನು, ಸಂಬಂಧಗಳಲ್ಲಿ ಬಿರುಕುಗಳನ್ನು ಮೂಡಿಸುವುದಕ್ಕೆ, ಬಿರುಕುಗಳು ಅಗಾಧಕ್ಕೆ ಹೋಗುವುದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಯಾವ ರೀತಿ ಫಲಗಳಿರುತ್ತೆ ಈ ಎರಡು ಎಂಟು ಸ್ಥಾನಗಳು ಅಂದರೆ, ಒಬ್ರಿಗೊಬ್ಬರು ರೆಸ್ಪೆಕ್ಟ್ ಕೊಡದೇ ಇರೋದು, ಇಪ್ಪತ್ನಾಲ್ಕು ಗಂಟೆ ಒಬ್ರನ್ನೊಬ್ಬರು ದೂಷಣೆ ಮಾಡ್ಕೊಳ್ತಾ ಇರೋದು, ನೀನು ಹೆಚ್ಚ ನಾನು ಹೆಚ್ಚ ಅನ್ನುವಂತಹ ಈಗೋ ಪ್ರಾಬ್ಲಮ್ಸ್ ಬರೋದು, ಈ ರೀತಿ ಸಂದರ್ಭಗಳಿಂದ ಏನಾಗುತ್ತೆ, ಈ ವೈವಾಹಿಕ ಅನ್ಯೋನ್ಯತೆ ಜೀವನ ಅನ್ನೋದಕ್ಕೆ ಸ್ವಲ್ಪ ಬಿರುಕು ಮೂಡುತ್ತೆ, ಅಗಾಧ ಆಗುತ್ತೆ. ಆದ್ದರಿಂದ ನೀವು ಈ ದಾಂಪತ್ಯ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಹುಷಾರಾಗಿರಬೇಕಾಗತ್ತೆ. ಮುಖ್ಯವಾಗಿ ಅಷ್ಟಮದಲ್ಲಿರುವಂತಹ ಸಂದರ್ಭದಲ್ಲಿ, ಪಾಪಗ್ರಹಗಳು ಏನಾದರೂ ಅಷ್ಟಮದಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮ್ಮ ಹೆಂಡತಿ, ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಅವರ ತವರ ಮನೆಗೆ ಹೋಗೋದಾಗಿರಲಿ, ಅಥವಾ ಈ ಮನೆಯಲ್ಲಿ ಏನಕ್ಕಪ್ಪ ಈ ಟಾರ್ಚರು, ಏನಕ್ಕೆ ಪ್ರತಿದಿನವೂ ಈ ರೀತಿ ನನಗೆ ಏನಕ್ಕೆ ಅನ್ನೋ ಈ ಪತಿ ದೂ ಸ ಮನೆ ಬಿಟ್ಟು ದೂರ ಹೋಗೋದು, ಈ ರೀತಿ ಸಂದರ್ಭಗಳು ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಈ ಕೌಟುಂಬಿಕ ಜೀವನದಲ್ಲಿ ಮಕರ ರಾಶಿಯವರು ಮುಖ್ಯವಾಗಿ ಎಂಟು ಎರಡು ಸ್ಥಾನಗಳಲ್ಲಿ ಪಾಪಗ್ರಹಗಳಿರುವುದರಿಂದ ನಿಮ್ಮ ಕುಟುಂಬದ ಜೀವನದ ಮೇಲೆ, ನಿಮ್ಮ ವಿವಾಹ ವೈವಾಹಿಕ ಜೀವನದ ಮೇಲೆ, ಅನ್ಯೋನ್ಯತೆ ಮೇಲೆ ಸಾಕಷ್ಟು ಶ್ರದ್ಧೆಯನ್ನು, ಮುಂಜಾಗ್ರತೆ ಕ್ರಮಗಳನ್ನು ಮತ್ತು ಈ ಮಾತಿನಲ್ಲಿ ತೊಡಕು ಬರದಂತೆ ಮಾತಿನ ಬಗ್ಗೆ ಗಮನವಿರಲಿ. ಮಾತೇ ಎಲ್ಲದಕ್ಕೂ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಮಾತಿನ ಮೇಲೆ ನಿಗಾವಿರಲಿ ಅಂತ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ನಿಮ್ಮ ಕುಟುಂಬ ವ್ಯವಸ್ಥೆಯನ್ನು ಕಾಪಾಡ್ಕೋಬೇಕು. ಹೇಳಿದನೆ, ಎರಡನೇ ಮನೆಯಲ್ಲಿ ರಾಹು, ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಅಷ್ಟು ಹೊಂದಾಣಿಕೆ ಇರಲ್ಲ, ನಿಮ್ಮ ಮಾತಿಗೆ ಗೌರವ ಕೊಡಲ್ಲ, ಯಾರಿಗೆ ಯಾರ ವ್ಯವಹಾರ ಮಾಡ್ತಾ ಇರ್ತಾರೆ, ಯಾ ಅವ್ರಿಗೆ ತಕ್ಕಂತೆ ನೀವು ಹೇಳೋದಕ್ಕೆ ಸಲಹಾ ಹೇಳೋಕೆ ಹೋದರೆ ಅದಕ್ಕೊಂದು ವಿಮರ್ಶನೆ ಮಾಡ್ತಾ ಇರ್ತಾರೆ, ನೀನೇನು ನಮಗೆ ಹೇಳೋದು ಅನ್ನುವಂತಹ ವಿಷಯಗಳು ಬರಬಹುದು. ಆದ್ದರಿಂದ ಸಾಕಷ್ಟು ಮಕರ ರಾಶಿಯವರು ಈ ವರ್ಷ ನಿಮ್ಮ ಕುಟುಂಬ ಸದಸ್ಯರ ವೈಯಕ್ತಿಕ ವಿಷಯಗಳಿಗೆ, ಪರ್ಸ್ನಲ್ ವಿಷಯಗಳಿಗೆ ಅವರೆಷ್ಟು ದುಡಿತಾ ಇದ್ದಾರೆ, ಏನು ಖರ್ಚು ಮಾಡ್ತಾ ಇದ್ದಾರೆ, ಎಲ್ಲಿ ಖರ್ಚು ಮಾಡ್ತಾ ಇದ್ದಾರೆ ಬಿಟ್ಬಿಡಿ. ನಿಮ್ಮ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಅವರ ಜೊತೆಗೆ ಒಂದು ರಾಜಿ ಸಂಧಾನ ಮಾರ್ಗದಿಂದ ನೀವು ನಿಮ್ಮ ಪ್ರೀತಿ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂತಹ ಸಮಯ ಇದು ಆಗಿರುತ್ತೆ.
ಅದರ ಜೊತೆಗೆ ಗುರು ಮಹಾಶಯ ಸಪ್ತಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಕುಟುಂಬದ ಸಂಖ್ಯೆ ಬೆಳೆಯುವುದಕ್ಕೆ ಕಾರಣವಾಗುತ್ತೆ. ನಿಮ್ಮ ಕುಟುಂಬದ ಸದಸ್ಯ ಸಂಖ್ಯೆ ಬೆಳವಣಿಗೆ ಅಂದರೆ ನಿಮಗಾಗಲಿ ಅಥವಾ ನಿಮ್ಮ ಸಂತಾನಕ್ಕಾಗಲಿ, ನಿಮ್ಮ ಕುಟುಂಬ ಸದಸ್ಯರಲ್ಲಿ ಅಥವಾ ನಿಮ್ಮ ಇರುವಂತಹ ಅಕ್ಕ ತಂಗಿಯರಿಗಾಗಿರಲಿ, ಅಣ್ಣ ತಮ್ಮಂದಿರಿಗಾಗಿರಲಿ ವಿವಾಹ ಮಾಡುವುದು, ವಿವಾಹ ನಿಶ್ಚಯವಾಗುವುದು ಈ ವರ್ಷ ಖಚಿತ. ಗುರು ಸಪ್ತಮ ಸ್ಥಾನವನ್ನು ವೀಕ್ಷಿಸಿರುತ್ತಾ ಕಾರಣದಿಂದ ನಿಮ್ಮ ಕುಟುಂಬದ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂದರೆ ಹೊಸ ಕುಟುಂಬಸ್ಥರು ನಿಮ್ಮ ಮನೆಗೆ ಆಗಮನರಾಗಿರುತ್ತಾರೆ. ಇನ್ ಕೇಸ್ ವಿವಾಹ ಆಗಿದೆ ಅನ್ನುವಂತಹ ಸಂದರ್ಭಗಳಲ್ಲಿ ಸಂತಾನದ ಮುಖಾಂತರ ಮುಂದಿನ ತಲೆಮಾರಿಗಳು ನಿಮ್ಮ ಸಂತಾ ನಿಮ್ಮ ಕುಟುಂಬಕ್ಕೆ ಬಂದು ಸೇರುವುದಕ್ಕೆ ಈ ರಾಹು ದಶೆ ಅನ್ನೋದು ಅನುಕೂಲವಾಗಿರುತ್ತೆ. ಬಂದಿರ್ತಾ ಇರುವಂತಹ ಮದುವೆ ಮಾಡಿ ವಿವಾಹ ಮಾಡಿ ಬರುವಂತಹ ವಧು ಆಗಿರಲಿ ವರ ಆಗಿರಲಿ ಒಳ್ಳೆಯ ವೆಲ್ ಸೆಟಲ್ಡ್ ಫ್ಯಾಮ್ಲಿಯಿಂದ ಬಂದಿರ್ತಾರೆ. ಅಂದರೆ ಅಂತಹ ಮನೆಗಳಿಂದ ಸಂಬಂಧಗಳನ್ನು ನೀವು ಮಾಡ್ಕೊಂಡು ಬಂದಿರ್ತಾರೆ. ಆದ್ದರಿಂದ ಅವರು ಸುಮ್ಮನೆ ಬರಲ್ವಲ್ಲ, ಅವ್ರಿಗೆ ಸ್ವಲ್ಪ ಆಸ್ತಿನೋ ಗೋಲ್ಡೋ ದಕ್ ವರದಕ್ಷಿಣೋ ಏನೋ ಒಂಥರ ತಗೊಂಡು ಬಂದಿರ್ತಾರೆ. ಈ ಬಂದಿರುವಂತಹ ವಿಷಯಗಳಲ್ಲಿಯೂ ಸಹ ಈ ನಿಮ್ಮ ಕುಟುಂಬಸ್ಥರು ಬೇರೆಯವರೊಂದಿಗೆ, ಬಂಧುಗಳೊಂದಿಗೆ, ಹಿಂದ್ಗಡೆ ಮುಂದ್ಗಡೆ ಮನೆಯವರೊಂದಿಗೆ ಸ್ವಲ್ಪ ಅಷ್ಟು ತಂದಿದ್ದಾರೆ ಇಷ್ಟು ತಂದಿದ್ದಾರೆ ಇದ್ದಿದ್ದಂಗೆ ಹೇಳ್ಕೊಳ್ಳಿ ಹೇಳ್ಕೊಳ್ಳೋದು ಬಿಟ್ಟು, ಅಂದರೆ ಇದರಲ್ಲಿಯೂ ಸಹ ನಿಮ್ಮತನವನ್ನು, ನಿಮ್ಮ ಗ್ರೇಟ್ನೆಸ್ನ ತೋರಿಸ್ಕೊಳ್ಳೋದಕ್ಕೋಸ್ಕರ ನೋಡಿ ಇಷ್ಟು ವರದಕ್ಷಿಣೆ ಕೊಟ್ಟರು, ಅಷ್ಟು ಗ ಬಂಗಾರ ಕೊಟ್ಟರು, ಅದು ಕೊಟ್ಟರು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಕೊಳ್ತಾ ಹೋಗ್ತೀರಾ. ಈ ವಿಷಯಗಳಲ್ಲಿ ಅಷ್ಟು ಈ ವಿಷಯಗಳಲ್ಲಿಯೂ ಅಷ್ಟೇ ಯಾವ ರೀತಿ ಇರುತ್ತೆ ಪ್ರಭಾವ. ನಿಮ್ಮ ಮುಂದೆ ಬಂದು ಅಬ್ಬ ಎಷ್ಟು ಅದೃಷ್ಟ ಮಾಡಿದ್ದೀರಪ್ಪ, ಹೌದಪ್ಪ ನೋಡಿ ಎಷ್ಟು ಇದಾಯಿತು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಹೊಗಳ್ತಾರೆ. ನಿಮ್ಮ ಅದೃಷ್ಟನ ನೋಡಿ ಹೊಗಳ್ತಾರೆ. ಆದರೆ ನಿಮ್ಮ ಹಿಂದ್ಗಡೆ ಹೋಗ್ಬಿಟ್ಟು ಬೇರೆಯವ್ರ ಹತ್ರ ನಿಮ್ಮ ಬಗ್ಗೆ ವಿಮರ್ಶೆ ಮಾಡ್ತಾರೆ, ಟೀಕೆ ಮಾಡ್ತಾರೆ ಮತ್ತು ಕೆಟ್ಟದಾಗಿ ಮಾತಾಡ್ತಾರೆ. ಬೇಕಾ? ಆದ್ದರಿಂದ ಅದೆಷ್ಟೇ ಬರಲಿ, ಎಂತಹ ಮನೆಯಿಂದಾದರೂ ಬರಲಿ, ನೀವು ಆ ರಹಸ್ಯವನ್ನು, ಆ ರಹಸ್ಯಗಳನ್ನು, ಕೌಟುಂಬಿಕ ವಿಷಯಗಳ, ವೈಯಕ್ತಿಕ ವಿಷಯಗಳನ್ನು ಸಾಕಷ್ಟು ನೀವು ಗುಪ್ತವಾಗಿ ರಹಸ್ಯವಾಗಿ ಇಟ್ಕೊಳ್ಳೋದಾಗಿರಲಿ, ಬಂದಿರೋದ್ರನ್ನ ತೋರಿಸೋದಾಗಿರಲಿ, ಕರೆದು ಬಿಟ್ಟು ಕರೆದು ಬಿಟ್ಟು ನೋಡಿ ಈ ಒಡವೆ ತಂದಿದ್ದಾರೆ, ಈ ರೀತಿ ಬಂದಿದ್ದಾರೆ, ಡಿಸೈನ್ ಚೆನ್ನಾಗಿದೆಯಲ್ವ, ಯಾಕೆ? ಯಾಕೆಂದರೆ ಆಟೋಮೆಟಿಕಲಿ ನಮ್ಮ ತನವನ್ನು ತೋರಿಸ್ಕೋಬೇಕು, ನಮ್ಮ ಇದನ್ನು ತೋರಿಸ್ಕೋಬೇಕು ಅನ್ನುವಂಥ ಹಂಬಲ ಇರುತ್ತೆ. ಆದರೆ ನೋಡುವಂತಹ ಕಣ್ಣುಗಳು, ಮಾತಾಡುವಂತಹ ಮಾತುಗಳು ನಿಮ್ಮದಾಗಿರುವುದಿಲ್ಲ. ಆದ್ದರಿಂದ ನೀವು ಇದರ ಬಗ್ಗೆ ಗಮನದಲ್ಲಿಟ್ಕೋಬೇಕಾಗಿರುತ್ತೆ.
ಇನ್ನು ಈ ಧನ ಸಂಪಾದನೆ ವಿಷಯಗಳಲ್ಲಿ ಬಂದಾಗ ಈ ರಾಹುಗ್ರಹ ಒಂದು ಮಾಯಾಗ್ರಹ ಅಂತ ಹೇಳ್ತಾರೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಅಕ್ರಮವಾಗಿ ಅಥವಾ ಅನೈತಿಕ ಕಾರ್ಯಕ್ರಮಗಳಿಂದ ಹಣ ಸಂಪಾದನೆ ಮಾಡಿಕೊಡುವುದಕ್ಕೆ ಮಾರ್ಗಗಳು ಹುಡುಕಿ ಕೊಡ್ತಾ ಇರುತ್ತೆ ರಾಹುಗ್ರಹವು. ಆದ್ದರಿಂದ ನಿಮ್ಮ ಕುಟುಂಬ ಸ್ಥಾನದಲ್ಲಿ ರಾಹುಗ್ರಹ ಇರುವುದರಿಂದ ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಸಂತಾನ ಆಗಿರ್ಬೋದು, ಯಾವ ರೀತಿ ಹಣಕಾಸು ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಕಣ್ಣಿಟ್ಟಿರಬೇಕಾಗುತ್ತೆ. ಈಗ ನೋಡಿ, ಎಲ್ಲಿ ನೋಡಿದ್ರು ಬೆಟ್ಟಿಂಗ್ ಆ್ಯಪ್ಗಳಂತೆ, ಈ ಮತ್ತು ಬೇರೆ ಬೇರೆ ಜೂಜು, ಆನ್ಲೈನ್ ಗೇಮ್ಸು ಏನೇನೋ ಬಂದಿದೆ. ಒಂದೆರಡು ದಿನ, ಮೂರು ದಿನ, ನಾಲ್ಕು ದಿನ ಅಮೌಂಟ್ ಬರ್ತಾ ಇರುತ್ತೆ, ಆಮೇಲೆ ಸ್ಟಾರ್ಟ್ ಆಗುತ್ತೆ ಅವರಿಗೆ. ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು, ಆ ರೀತಿ ಇರುವಂತಹ ವೀಕ್ನೆಸ್ಗೆ ಅಡಿಕ್ಟ್ ಆಗಿಬಿಟ್ಟು ಇರೋದಂತಹ ಕಳ್ಕೊಳ್ಳುವಂತಹ ಸಾಲಗಳು ಮಾಡುವಂತಹ ಅವಶ್ಯಕತೆಗಳು ಬರಬಹುದು. ಆದ್ದರಿಂದ ನಿಮ್ಮ ಕುಟುಂಬ ಸದಸ್ಯರು ಯಾವ ರೀತಿ ಹಣ ಗಳಿಸ್ತಾ ಇದ್ದಾರೆ, ಯಾವ ರೀತಿ ಹಣ ಖರ್ಚು ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳ ಬಗ್ಗೆಯೂ ಸ್ವಲ್ಪ ಗಮನದಲ್ಲಿ ಮಕರ ರಾಶಿಯವರು ಇರಬೇಕು. ಮಕರ ರಾಶಿ ಜಾತಕರು ಸಹ ಇಂತಹ ಆಕರ್ಷಣೆಗಳಿಗೆ, ಇಂತಹ ಬಲಹೀನವಾದಂತಹ ಕ್ಷಣಗಳಿಗೆ ನೀವು ಆಕರ್ಷಿತರಾಗಬಾರದು. ಈ ರೀತಿ ವಿಷಯಗಳಿಗೋಸ್ಕರ ಹಣ ನಷ್ಟ ಮಾಡಿಕೊಳ್ಳುವುದು ಮುಂದಿನ ದಿನಗಳಲ್ಲಿ ತುಂಬ ಆತಂಕಗಳನ್ನು, ಸಮಸ್ಯೆಗಳನ್ನು ತಂದುಕೊಡುವಂತಹ ರಾಹು ಕಾರಕತ್ವವೇ ಅದು. ಒಂದು ಮಾಯೆಯನ್ನು ಸೃಷ್ಟಿ ಮಾಡಿ ಆ ಮಾಯೆಯಲ್ಲಿ ಆಕರ್ಷಣೆ ಬಿದ್ದ ಮೇಲೆ ನಿಮಗೆ ಏನಾಗುತ್ತೆ, ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಲಕ್ಷಗಳು, ಕೋಟ್ಯಗಳು ಆದ ಮೇಲೆ ಕಾನೂನು ವಿಧವಾದಂತಹ ಸಮಸ್ಯೆಗಳು, ಮಾನಕ್ಕೆ ಗೌರವಕ್ಕೆ ಧಕ್ಕೆ ಬರುವಂತಹ ಸಮಸ್ಯೆಗಳು ಸೃಷ್ಟಿ ಮಾಡ್ತಾರೆ. ಆದ್ದರಿಂದ ರಾಹುಗೆ ಶನಿಗೆ ಏನಪ್ಪ ಡಿಫ್ರೆನ್ಸು ಅಂದರೆ, ಶನಿ ಮಹಾತ್ಮ ಕಷ್ಟ ಕೊಟ್ಟು ಫಲವನ್ನು ಕೊಡ್ತಾರೆ, ರಾಹು ಪರಮಾತ್ಮ ಫಲವನ್ನು ಕೊಟ್ಟು ಅದು ಧರ್ಮವಾಗಿಯೇ ಅಧರ್ಮವಾಗಿಯೇ ಗಳಿಸ್ತಾರೆ, ಕೊಟ್ಬಿಟ್ಟು ಅದರ ಮೇಲೆ ಫಲ ಕೊಡ್ತಾರೆ. ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಬೇರೆಯವರ ಇಂಟರ್ಫಿಯರೆನ್ಸ್ ನಿಮ್ಮ ಕುಟುಂಬದಲ್ಲಿ ಇರಬಾರದು. ಮೂರನೇ ವ್ಯಕ್ತಿ ಬಂದು ನಿಮ್ಮ ಕುಟುಂಬದವರನ್ನು ಕಂಟ್ರೋಲ್ ಮಾಡುವ ಮಾಡಬಹುದು, ನಿಮಗೆ ಅನಾವಶ್ಯಕವಾಗಿ ನಿಮ್ಮ ಕಣ್ ನಿಮ್ಮ ಕುಟುಂಬಸ್ಥರ ಮೇಲೆ ಈ ಡಾಮಿನೇಟ್ ಮಾಡುವುದು, ಈ ರೀತಿ ವಿಷಯಗಳಿಗೆ ಅವಕಾಶ ಕೊಡಬೇಡಿ. ನಿಮ್ಮ ಕುಟುಂಬದಲ್ಲಿರುವಂತಹ ಯಜಮಾನಕ್ಕೆ ಮರ್ಯಾದೆ ಕೊಟ್ಟು, ಅವರಿಗೆ ಗೌರವ ಕೊಟ್ಟು ಅವರೇ ಹೇಳುವಂತಹ ವಿಷಯಗಳನ್ನೇ ಮಾಡಿ. ಯಾಕೆ ಮೂರ ಮೂರನೇ ವ್ಯಕ್ತಿ ಬೇರೆಯವರು ಬಂದು ನಿಮ್ಮ ಮೇಲೆ ಡಾಮಿನೇಟ್ ಮಾಡುವುದನ್ನು ನೀವು ಸಹಿಸಿಕೊಳ್ಳಲಾಗದೆ ಕೆಲವೊಂದು ಸಂದರ್ಭಗಳಲ್ಲಿ ವಾಗ್ ವಿವಾದಗಳು ನಡೆಯುವುದಕ್ಕೆ ಕಾರಣವಾಗಿರುತ್ತೆ. ಇನ್ನು ಮುಂಚೆ ಹೇಳಿದಂಗೆ ಪ್ರತಿಯೊಂದು ವಿಷಯದಲ್ಲಿ ಹದಿನೆಂಟು ತಿಂಗಳ ಕಾಲ ಸ್ವಲ್ಪ ಒಬ್ಬರನ್ನೊಬ್ಬರು ಅನು ಅನುಸರಣೆ ಮಾಡಿಕೊಂಡು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನೀವು ಒಂದು ರಾಜಿ ಮಾರ್ಗವನ್ನು ಅವಲಂಬಿಸಿ ಫಾಲೋ ಮಾಡಿ. ಅವ್ರು ಏನು ಹೇಳ್ತಾರೋ ಅದಕ್ಕೆ ಹೌದು, ಸೂಕ್ಷ್ಮವಾಗಿ ಪ್ರೀತಿಯಿಂದ ಅವರಿಗೆ ತಪ್ಪನ್ನು ದಿದ್ದುಕೊಳ್ಳಲು ಅವಕಾಶ ಮಾಡಿಕೊಡಿ. ಪ್ರತಿಯೊಂದು ವಿಷಯದಲ್ಲಿ ಡಾಮಿನೇಟ್ ಮಾಡೋಕ್ಕೋದ್ರೆ, ಕೋಪ ಮಾಡ್ಕೊಳ್ಳೋಕ್ಕೋದ್ರೆ ಅವರು ಇನ್ನೂ ಜಾಸ್ತಿ ಮಾಡುವಂತಹ ಸಂದರ್ಭಗಳು ಬರುತ್ತೆ.
ಇನ್ನು ಪ್ರತಿಯೊಂದು ವಿಷಯದಲ್ಲಿ ನೀವು ಇಂಟರ್ಫಿಯರ್ ಆಗೋದು, ಪ್ರತಿಯೊಂದು ಕ್ವಶನ್ ಮಾಡೋದು, ಪ್ರತಿಯೊಂದರಲ್ಲಿ ಕಂಡೀಷನ್ಸ್ ಹಾಕೋದು, ಈ ರೀತಿ ಮಾಡೋದಾದರೆ ಏನಾಗುತ್ತೆ? ಸಲಹೆಗಳು ಕೊಡೋಕೆ ಹೋದರೆ ಪ್ರತಿಯೊಂದು ವಿಷಯದಲ್ಲಿ ಅದು ಟಾರ್ಚರ್ ಥರ ಅನಿಸ್ಬಿಟ್ಟು ಏನಾಗುತ್ತೆ, ಕೊನೆಗೆ ನೀವು ಅಲ್ಲಿಂದ ದೂರ ಹೋಗಬೇಕಾಗುತ್ತೆ ಅಥವಾ ಅವರು ನಿಮ್ಮಿಂದ ದೂರ ಸರಿಲು ಸರಿಯುವುದಕ್ಕೆ ಅವಕಾಶವಿರುತ್ತೆ, ಸಪರೇಟ್ ಆಗುವುದಕ್ಕೆ, ಸಂಬಂಧಗಳಲ್ಲಿ ಬಿರುಕು ಮೂಡುವುದಕ್ಕೆ ಅವಕಾಶವಿರುತ್ತೆ. ಸೊ ಆದ್ದರಿಂದ ಕುಟುಂಬ ವ್ಯವಸ್ಥೆ ಈ ಸಪರೇಟ್ ಆಗಬಾರದು. ಕುಟುಂಬದಲ್ಲಿ ಪ್ರೀತಿ, ಅನುರಾಗ ಮತ್ತು ವಾತ್ಸಲ್ಯ ಈ ರೀತಿ ಇರಬೇಕು ಅನ್ನೋ ರೀತಿಯಲ್ಲಿ ನೀವು ನಿಮ್ಮ ಮೂರು ಮುಖ್ಯ ವಿಷಯಗಳು, ನಿಮ್ಮ ಕುಟುಂಬ ವಿಷಯಗಳಿಗೆ ಬೇರೆಯವರ ಹತ್ರ ಹಂಚ್ಕೊಳ್ಳೋದಾಗಿರಲಿ, ಮೂರನೆಯವರ ಇಂಟರ್ಫಿರೆನ್ಸ್ ನಿಮ್ಮ ಕುಟುಂಬ ಮೇಲೆ ಡಾಮಿನೇಟ್ ಆಗುವುದಾಗಿರಲಿ, ಅಥವಾ ಅನಾವಶ್ಯಕವಾಗಿ ಪದೇ ಪದೇ ನಿಮ್ಮ ಕುಟುಂಬಸ್ಥರ ಮೇಲೆ ನೀವು ಮಾಡುವಂತಹ ಸಲಹೆಗಳು, ಟೀಕೆಗಳು, ವಿಮರ್ಶೆಗಳು ಇವು ಕಮ್ಮಿ ಮಾಡಿಕೊಂಡರೆ ಪ್ರೀತಿಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಬ್ಬರ ವಿಷಯಗಳನ್ನು ಒಬ್ಬರು ಗೌರವಿಸಿ, ಒಬ್ಬರ ವಿಷಯಗಳನ್ನು ಒಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋದರೆ ಖಂಡಿತವಾಗಿಯೂ ಮಕರ ರಾಶಿಯವರಿಗೆ ಬರುವಂತಹ ಹಣಕಾಸಿನ ಜೊತೆಗೆ ಮನೆಯಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯಗಳಲ್ಲಾಗಿರಲಿ ಅಥವಾ ವ್ಯಾಪಾರಗಳಲ್ಲಾಗಿರಲಿ ನಿಮ್ಮ ಮಾನಸಿಕವಾಗಿ ನೆಮ್ಮದಿಯಿಂದ ಯಾವುದೇ ಚಿಂತೆ ಇಲ್ಲದೆ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿಬಹುದು. ಆದ್ದರಿಂದ ಈ ಕುಟುಂಬ ವಿಷಯಗಳನ್ನು ನೆನಪಲ್ಲಿಟ್ಕೊಂಡು ರಾಹುಗ್ರಹ ಪರಿಹಾರಗಳಿಗೋಸ್ಕರ ಮಾಡಬೇಕು. ಮತ್ತಷ್ಟು ಶುಭ ಸಂಕಲ್ಪಗಳು ಮನೆಯಲ್ಲಿ ನೆಲ್ ಈ ನೆಲೆಸಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ರಾಹುಗ ಈ ಗ್ರಹದ ಆರಾಧನೆ ಮಾಡುವುದು ಉತ್ತಮ. ಯಾಕಂದರೆ ರಾಹುಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ಪ್ರತಿ ಶುಕ್ರವಾರ ಶ್ರೀ ದುರ್ಗಾಮಾತೆ ಆರಾಧನೆ ಮಾಡುವುದು, ಅಲ್ಲಿ ಹೋಗಿ ಕುಂಕುಮಾರ್ಚನೆ ಮಾಡಿಸೋದು, ರಾಹುಕಾಲದಲ್ಲಿ ದೀಪಾರಾಧನೆ ಮಾಡುವುದರಿಂದ ನಿಮಗೆ ರಾಹು ಶುಭ ಫಲಗಳು ಕೊಡ್ತಾರೆ. ಅದರ ಜೊತೆಗೆ ಈ ನಿಂಬೆಹಣ್ಣಿನ ದೀಪ ಬರುತ್ತೆ, ಒಂದು ನಾಲ್ಕು ದೀಪಗಳು ಶ್ರೀ ದುರ್ಗಾಮಾತೆ ಆಲಯದಲ್ಲಿ ನೀವು ಅವರಿಗೆ ಸಮರ್ಪಿಸುವ ಅಲ್ಲಿ ಹಚ್ಚುವುದರಿಂದ ನೀವು ಸಾಕಷ್ಟು ನೆಮ್ಮದಿಯನ್ನು, ಕುಟುಂಬದಲ್ಲಿ ಒಂದು ಅನ್ಯೋನ್ಯತೆಯನ್ನು ಪಡೆಯಬಹುದು. ಕೇತು ಅಷ್ಟಮದಲ್ಲಿರುವ ಕಾರಣದಿಂದ ಸಾಧ್ಯವಾದಷ್ಟು ಶ್ರೀ ಮಹಾಗಣಪತಿ ಆರಾಧನೆ ಮಾಡುವುದು, ಈ ಸಂಕಷ್ಟಹರ ಚತುರ್ಥಿಯಂದು ಮಹಾಗಣಪತಿ ಅಭಿಷೇಕ ಮಾಡಿಸುವುದು, ಅರ್ಚನೆ ಮಾಡಿಸುವುದರಿಂದ ಸಾಕಷ್ಟು ಶುಭ ಫಲಗಳು ನಿಮಗೆ ನೀಡ್ತಾರೆ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.